ನಮಸ್ಕಾರ ರೀಪ ಎಲ್ಲರಿಗೂ. ಜವಾರಿ ಕಾಕ ಏನು ಸುದ್ದಿ ತೊಗೊಂಬಂದಾನಂದ್ರಿ, ಇವತ್ತು ಬೆಳ್ಳಂಬೆಳಗ ದಿಢೀರಾಗಿ ಗೋಕಾಕ ಮತಕ್ಷೇತ್ರದ ಮಾಸ್ಟರ್ ಮೈಂಡ್ ಯಾರು ಗೊತ್ತೈತಿರಲ್ಲ ನಿಮ್ಗೆ, ಆ ರಮೇಶ್ ಜಾರಕಿಹೊಳಿ ಆರಿಸಿ ಬರ್ಬೇಕಾದ್ರೆ ಪ್ರತಿ ಹಳ್ಳ್ಯಾಗ ಪೆನ್ ಟು ಪೆನ್ ಮಾಹಿತಿ ಸಂಗ್ರಹ ಮಾಡಿ ಎಲ್ಲರ ಜೊತೆ ಅನ್ಯೋನ್ಯ ಸಂಬಂಧ ಪಟ್ಕೊಂಡು ಅವರ ಸುಖ ದುಃಖ ವಿಚಾರ ಮಾಡಿ ಸ್ಥಳದಾಗನ ಪರಿಹಾರ ಕೊಡಿಸುವಂಥ ವ್ಯಕ್ತಿ ಯಾರು ಗೊತ್ತೈತಿರಲ್ಲ, ರಮೇಶ್ ಜಾರಕಿಹೊಳಿ ಅವ್ರ ಹಳೆಯ ಅಂಬಿರಾವ್ ಪಾಟೀಲ್ ಅವ್ರ ಬೆಳಗ್ಗೆ ಸ್ಟುಡಿಯೋಗೆ ಬಂದ್ರಿ. ಸ್ಟುಡಿಯೋಕ್ಕೆ ಬರೋಕ್ಕಿಂತ ಮುಂಚಿತ ಘಟಪ್ರಭಾದಾಗ ವಿವಿಧ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡಿದರು. ಎಷ್ಟೋ ವರ್ಷಗಳಿಂದ ಮುಸಲ್ಮಾನ ಸಮಾಜದ ಒಂದು ಸ್ಮಶಾನ ಇವತ್ತು ನೋಡ್ರಿ ಎಷ್ಟು ಸುಂದರ ಕಾಣಕತೈತಿ. ಅದೇನೋ ಒಂದು ಹಳಿ ಕಾಲದ ಕಿಲ್ಲಾ ಟೈಪ್ ಕಾಣಕತೈತ್ರಿ. ಎಷ್ಟು ಸುಂದರ ಮಾಡೋ ಸಲುವಾಗಿ ಲಕ್ಷಾಂತರ ರೂಪಾಯಿ ಅನುದಾನ ಕೊಟ್ಟರು. ಇವತ್ತು ಆ ಸ್ಮಶಾನ ಅಲ್ಲ, ಇವತ್ತು ಅದೊಂದು ಬೃಂದಾವನ ಗಾರ್ಡನ್ ಟೈಪ್ ಕಾಣಕತೈತಿ. ಆ ದೃಶ್ಯ ತೋರ್ಸಾಕತ್ತ ನೋಡ್ರಿ. ಇದಕ್ಕೆ ಅಂಬಿರಾವ್ ಪಾಟೀಲ್ ಮತ್ತು ರಮೇಶ್ ಜಾರಕಿಹೊಳಿ ಕಾರಣೀಭೂತರು. ಇದಕ್ಕೆ ಇಡೀ ಘಟಪ್ರಭಾದ ಸರ್ವ ಮುಸಲ್ಮಾನ ಬಾಂಧವರು ಅವರಿಗೆ ಹಾರ್ದಿಕ ಅಭಿನಂದನೆ ಸಲ್ಸಾಕತ್ತಾರ, ಕೃತಜ್ಞತೆ ಸಲ್ಸಾಕತ್ತಾರ. ಇವತ್ತಲ್ಲಿ ಹೈಮಾಸ್ಕ್ ಬಲ್ಲಗಳನ್ನು ಹಾಕಿ ಎಷ್ಟೊಂದು ಸುಂದರ ಕಾಣ್ತೈತಿ. ಯಾವಾಗಲೂ ಸ್ಮಶಾನ ಅಂದ್ರೆ ಅಂಜಿಕೆ ಬರುವಂಥ ಸ್ಥಳಗಳ, ಆದ್ರೆ ಘಟಪ್ರಭಾದ ಮುಸಲ್ಮಾನ ಬಾಂಧವರ ಸ್ಮಶಾನ ನೋಡ್ರಿ ಗಾರ್ಡನ್ ಆಗೈತಿ. ಆ ಗಾರ್ಡನ್ ಎಷ್ಟೋ ಹಸಿರು ಗಿಡಗಳ ತೋಟ ಆಗೈತಿ. ಅಲ್ಲಿ ನೀರಿನ ವ್ಯವಸ್ಥೆ ಸಹಿತ ಮಾಡಿಕೊಟ್ಟಂಥ ಈ ಶಾಸಕನ ಮರ್ಯಾಕೆ ಸಾಧ್ಯ ರೀ ಘಟಪ್ರಭಾ ಮುಸಲ್ಮಾನರ. ಅದೇ ರೀತಿ ಅದನ್ನು ಮುಗಿಸ್ಕೊಂಡು ವಾಟರ್ ಫಿಲ್ಟರ್ ಒಂದು ಉದ್ಘಾಟನೆ ಮಾಡ್ತಾರೆ. ಅನೇಕ ತಮ್ಮ ಬೆಂಬಲಿಗ ಸಹಪಾಠಿಗಳ ಮನೆಗಳಿಗೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ನೇರವಾಗಿ ಕಾಕಾನ್ ಚಾನಲ್ಗೆ ಬರ್ತಾರೆ. ಚಾನಲ್ಗೆ ಬಂದು ಒಂದು ಅರ್ಧ ತಾಸು ಪೌಣ ತಾಸು ಕೊಡ್ತಾರೆ ರೀ. ಉತ್ತರ ಕರ್ನಾಟಕದಾಗ ಇಂಥ ಚಾನಲ್, ಉತ್ತರ ಕರ್ನಾಟಕದಾಗ ಇಂಥ ದೊಡ್ಡ ಸ್ಟುಡಿಯೋ ಯಾರು ಮಾಡಿಲ್ಲ, ನೀವು ಮಾಡಿದ್ದೀರಿ, ನೀವು ಶ್ರಮ ಪಟ್ಟಿರಿ. ಭಾಳ ನಮ್ಮ ಬಗ್ಗೆ ತುಂಬ ಒಂದು ಆದರ್ಶ ಪ್ರಾಯದಂತೆ ನಮಗೆ ಪ್ರೇರಣೆ ಕೊಟ್ಟು ಇದೇ ರೀತಿ ಮುಂದುವರಿಲಿ ಅಂತೇಳಿ ಶುಭಾಶಯನೂ ಹೇಳ್ತಾರೆ. ಅದೇ ಅಂಬಿರಾವ್ ಪಾಟೀಲ್ ನಮ್ಮ ಸ್ಟುಡಿಯೋದಾಗ ಬಂದ, ನಮ್ಮದು live studio, debate studio, standing studio, sitting studio ಈ ಎಲ್ಲ ಕಡೆ ಅಡ್ಡಾಡಿ ತಿರುಗಾಡಿ ನೋಡ್ತಾರೆ, ಭಾಳ ಖುಷಿ ಪಡ್ತಾರೆ. ಉತ್ತರ ಕರ್ನಾಟಕದಾಗ ಒಂದು ಇಂಥ ದೊಡ್ಡ ಸ್ಟುಡಿಯೋ ಮಾಡಿದಿರಿ ನೀವು, ನನಗೆ ಭಾಳ ತುಂಬ ಹೆಮ್ಮೆ ಆಯ್ತು. ನಿಮ್ಮ ಹೇಳೋ ಸ್ಟೈಲ, ಸೊಗಡ ಭಾಷೆ ಉತ್ತರ ಕರ್ನಾಟಕದಾಗ ಭಾಳ ಫೇಮಸ್ ಆಗೈತಿ. ಅದೇ ರೀತಿ ಅವ್ರ ಜೊತೆ ಇದ್ದಂಥ ಅನೇಕ ಕಾರ್ಯಕರ್ತರು, ಅವರ ಸಹಪಾಠಿಗಳು, ಬೆಂಬಲಿಗರು ಎಲ್ಲರೂ ಬಂದು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಕೂತಿದ್ದು ದೃಶ್ಯ ಹಾಕಬೇಕಲ್ರಿ ನೋಡ್ರಿ. ಇದೇ ರೀತಿ ನಾವು ಹೇಳ್ಕೊತಾನೆ ಏನು ಹೇಳಿದ್ವು ರಮೇಶ್ ಜಾರಕಿಹೊಳಿ ಅವರ ಹಳೆಯರಿಗೆ, ಬರುವ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಮೂವತ್ತೈದರಿಂದ ನಲವತ್ತು ಸಾವಿರ ಮತಗಳ ಅಂತರದಿಂದ ನಿಮ್ಮ ಮಾವ ಆರಿಸಿ ವಿಧಾನಸಭಾಕ್ಕೆ ಹೋಗ್ಬೇಕು.
ನೆರೆದಿದ್ದ ಅನೇಕ ಜನರ ಚಪ್ಪಾಳೆ ಮುಖಾಂತರ ಕರ್ತಾಡದನ್ನು ಸೂಸ್ತಾರೆ. ಯಾಕೆ ಈ ಹೃದಯವಂತರನ್ನ ಆರಿಸ್ತರಬೇಕು? ಇಲ್ಲೊಂದು ಎಕ್ಸ್ ಪ್ರಶ್ನೆ ಕಾಡ್ತಿರ್ಬೇಕು ನಿಮಗೆ. ಕಾಕಾ ರಮೇಶ್ ಜಾರಕಿಹೊಳಿ ಮತ್ತು ಜಾರಕಿಹೊಳಿ ಕುಟುಂಬದ ಹೇಳ್ತಾನಂಥೇಳಿ ಅದಕ್ಕೆ ಪ್ರಬಲ ಸಮರ್ಥನೆ ಮಾಡಿ ನಾ ಹೇಳ್ತೀನಿ, ಯಾಕೆ ಈ ಕುಟುಂಬಕ್ಕೆ ಬೆಂಬಲ ಕೊಡಬೇಕು, ಯಾಕೆ ಈ ಕುಟುಂಬಕ್ಕೆ ಮಂತ್ರಿ ಮಹೋದಯ ಮಾಡಿ ವಿಧಾನಸಭಾ ಪ್ರವೇಶ ಮಾಡಿಸ್ಬೇಕು? ಇಲ್ಲಿ ಹೃದಯವಂತಿಕೆ ಐತಿ, ಯಾರದೋ ದೂರದಕ್ಕೊಂದು ದುಮ್ಮಾನ ತೆಗೆದುಕೊಂಡು ಹೋದರೂ ಪರಿಹಾರ ಐತಿ. ಯಾರ ಪರಿಹಾರ ಇಲ್ಲದ ಏನಾರೇ ಅನ್ಯಾಯ ಆಗಿ ಬಂದವ್ರು ಬರ್ರಿಪ್ಪ ಹೇಳಕ್ಕೆ ನಮ್ಮ ಕಡೆ ಒಂದು ಸಿಗುವುದಿಲ್ಲ. ಐದು ಸಹೋದರ ಕಡೆ ಹೋಗ್ರಿ, ಇವರೊಬ್ಬರದಲ್ಲ, ಎಲ್ಲರ ಕಡೆ ತಮ್ಮದೇ ಆದಂಥ ಒಂದು ಅಪಾರವಾದ ಬೆಂಬಲಿಗರ ಪಡೆ ಐತಿ. ಅಲ್ಲಿ ಹೋದ ತಕ್ಷಣ ಅವ್ರು ಇರಲಿಲ್ಲ ಅಂದ್ರೆ ಅವ್ರು ಆಪ್ತ ಸಹಾಯಕರು ಬರ್ತಾರೆ. ಇದಾರೆ ರಮೇಶ್ ಜಾರಕಿಹೊಳಿ ಆಪ್ತ ಸಹಾಯಕರು ನೋಡ್ರಿ. ಶಾಸಕರು ಇರಲಿಲ್ಲ ಅಂದ್ರೆ ಅಳಿಯರ ಸ್ಥಾನ ಬರ್ತಿ ತುಂಬ್ಕೋತಾರೆ. ಅಳಿಯರ ಅಂಬಿರಾವ್ ಪಾಟೀಲ್ ಇರಲಿಲ್ಲ ಅಂದ್ರೆ ಅಲ್ಲಿ ಇರುವಂಥ ಆಪ್ತ ಸಿಬ್ಬಂದಿ, ಆಪ್ತ ಸಹಾಯಕ, ಪರ್ಸನಲ್ ಸೆಕ್ರೆಟರಿ, ಪರ್ಸನಲ್ ಕಾರ್ಯದರ್ಶಿ ಅವ್ರು ಅದನ್ನು ಸ್ಥಳ ತುಂಬಿ ಜನರಿಗೆ ಪರಿಹಾರ ಕೊಡಿಸ್ತಾರೆ. ಯಾಕೆ ಇಂಥವ್ರಿಗೆ ಬೆಂಬಲ ಕೊಡ್ತಾರೆ ಗೋಕಾಕ ತಾಲೂಕಿನ ಜನತೆ ಅಂದ್ರೆ ಇಲ್ಲಿ ಸತ್ಯ, ನ್ಯಾಯ, ನಿಷ್ಠೆ ಐತಿ. ಯಾವುದೇ ಜಾತಿ ಕಲಹ ಗಲಭೆ ಇಲ್ಲ. ಇಲ್ಲಿ ಯಾವುದೇ ಪಕ್ಷ ಸಹಿತ ಕೌಂಟ್ ಇಲ್ಲ. ಓನ್ಲಿ ಜಾರಕಿಹೊಳಿ ಫ್ಯಾಮ್ಲಿ, ಅವರ ವ್ಯಕ್ತಿತ್ವ ನೋಡಿ ಮತ ಹಾಕ್ತಾರೆ ವಿನಃ ಯಾವ ಪಕ್ಷ ಅಲ್ಲ. ಅವ್ರು ಇವತ್ತು ಸ್ವತಂತ್ರ ನೇತರನ್ನು ಆರಿಸಿ ಬರ್ತಾರೆ. ಯಾವುದೇ ಪಕ್ಷದಿಂದ ಸ್ಪರ್ಧೆ ಮಾಡಿದರೂ ಸಹಿತ ಆ ಪಕ್ಷದ ರಾಷ್ಟ್ರಾಧ್ಯಕ್ಷ, ರಾಜ್ಯಾಧ್ಯಕ್ಷ ಬೀಪಾನ್ ತೊಗೊಂಡು ಮನೆ ಮುಂದೆ ನಿಂದಿರ್ತಾರೆ ಕ್ಯೂ ಹಚ್ಚಿ. ಯಾಕೆ ನಿರ್ಣಾಯಕ ಮಾಡುವಂತ ಐತೆ ಅವರಲ್ಲಿ, ನಿರ್ಣಯ ತೆಗೆದುಕೊಳ್ಳುವಂಥ ಒಂದು ತೀರ್ಮಾನ ತಗೊಳ್ಳುವಂಥ ಶಕ್ತಿ ಐತಿ. ಇದೇ ಗೋಕಾಕ ಮತಕ್ಷೇತ್ರದ ಎಪ್ಪತ್ತೆಂಟು ಹಳ್ಳಿ ಗಡ ಹಿಡದ ಪಾಮದಿನ್ನಿ ಲಾಸ್ಟ್ ರೀ, ಪಾಮದಿನ್ನಿ ಸ್ಟಾರ್ಟ್ ಗಡ ಅನ್ನೋ ಊರು ಐತಿ ರೀ ಲಾಸ್ಟ್ ಎಪ್ಪತ್ತೆಂಟನೇ ಹಳ್ಳಿ. ಆ ಹಳ್ಳಿಯಾಗ ಇದೇ ಅಂಬಿರಾವ್ ಪಾಟೀಲ್ ಹೆಸರು ತಗೋರಿ, ಅವರಿಗೆ ಫೋನ್ ಮಾಡಿದ್ರೆ ಅವರು ನಡ್ಕೋತ ಬರ್ತಾರೆ ರೀ. ಇಷ್ಟು ಚಂದ ನೆಟ್ವರ್ಕ್ ಐತಿ, ಅಲ್ಲಿ ಕಾಮಗಿರಿ ಮಾಡ್ಯಾರ, ಅಭಿವೃದ್ಧಿ ಮಾಡ್ಯಾರ, ಒಳ್ಳೆ ಕೆಲಸ ಮಾಡ್ಯಾರ. ಅಳಿಯಂದ್ರದಕ್ಕೆ ಮಾವನ ಕಿತ್ತು ಅಳಿಯಂದ್ರದ ಭಾಳ ಪ್ರಭಾವ ಐತಿ. ಅಳಿಯಂದ್ರನ ಹೆಚ್ಚು ಜನರ ಜೋಡಿ ಸಂಪರ್ಕ ಐತಿ. ಯಾಕಂದ್ರೆ ಶಾಸಕರ ಮ್ಯಾಗಿಂದ ಮ್ಯಾಗ ಬೆಂಗಳೂರ ದಿಲ್ಲಿ ಓಡಾಡ್ಬೇಕಾಕೈತಿ. ಅವ್ರ ಅಳಿಯಂದ್ರ ಇಲ್ಲಿ ಅದನ್ನು ಭರ್ತಿ ಮಾಡಿ ಜನರ ಕೆಲಸಗಳು ಮಾಡ್ತಾರೆ. ಗೊತ್ತೈತಲ್ಲ ನಿಮಗೆಲ್ಲ, ಏನು ಹೇಳೋದು ಅವಶ್ಯಕತೆ ಇಲ್ಲ. ಈಗ ಗುರಿ ಇಟ್ಕೊಂಡಾರ ಅಂಬಿರಾವ್ ಪಾಟೀಲ್ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ ಮತಗಳ ಅಂತರದಿಂದ ಎಲ್ಲ ಜಾತಿ ಧರ್ಮದವರು ಬೆನ್ನತ್ತಾರ, ಯಾರೂ ಹಿಂದೆ ಮುಂದೆ ನೋಡೋದಿಲ್ಲ. ಎಲ್ಲ ಜಾತಿಯವರು ಬೆನ್ನ ಹತ್ತಿದ ಮೇಲೆ ನೈಂಟಿ ನೈನ್ ಆಕೈತಿ. ಇನ್ನು ಸೆಂಚುರಿ ಮಾಡೋಕೆ ಏನು ಬೇಕಾಕೈತಿ? ಒಂದು ರನ್, ಆ ರನ್ ಭರ್ತಿ ಮಾಡೋಕೆ ಅವರದೇ ಆದಂಥ ಒಂದು ಬೆಂಬಲಿಗರ ಒಂದು ತಂಡ ಐತಿ. ಆ ತಂಡ ಮನೆ ಮನೆಗೆ ಹೋಗಿ ಮನವರಿಕೆ ಮಾಡಿ ಮತ್ತು ವಿಧಾನಸಭಾ ಪ್ರವೇಶ ಮಾಡ್ತೈತಿ. ಇದೇ ಅಂಬಿರಾವ್ ಪಾಟೀಲ್ ಅವರ ಜೊತೆ ಇವತ್ತು ವಿಶೇಷ ಚರ್ಚೆ ನಮ್ಮ ಸ್ಟುಡಿಯೋದಾಗ ಆಗಿದ್ದ ವಿವರಣೆ ಕೊಟ್ಟು ಹೇಳಾಕತ್ತೀನಿ, ದೃಶ್ಯ ಸಹಿತ ಹಾಕಾಕತ್ತೀನಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಕಾಕ ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ಇದೀಗ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಉದ್ಘಾಟನೆ ನಡೀತಾ ಇದೆ. ಉದ್ಘಾಟನೆ ನಡೀತಾ ಇದೆ. ಬಂದಿರತಕ್ಕಂಥ ಎಲ್ಲ ಮಹನೀಯರು ತಾವು ಈ ಉದ್ಘಾಟನೆಯಲ್ಲಿ ಸಹರ್ಷದೊಂದಿಗೆ ಸ್ವಾಗತಿಸೋಣ. ಧನ್ಯವಾದಗಳು ಸರ್ ತಮಗೆ. ಇನ್ ಮುಂದೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ.
يا أيها الذين آمنوا لا تقدموا بين يدي الله ورسوله.
ಸಾವಕಾಶ ನಿಂತ ಗಡಬಡಿ ಮಾಡಬೇಡ. ಹಾಕ. ಬರ್ರಿ ಸಾವ್ಕಾರ ಒಳಗೆ.
ये एक सर ऑफिस बना था, इधर बाद में एक लाइव स्टूडियो बनाया हूँ।
अच्छा। वो वो स्टूडियो इसमें देखना आता है ना, न्यूज़
हाँ इधर है हाँ वो ये साहूकार को फर्स्ट यहाँ बैठा के ही फोटो लिया है, वो आके एंट्रेंस होके गए। यहाँ डिबेट भी करता हूँ दो तीन लोग।
वही मैं देखता रहता ना।
हाँ देखते रहते हैं सर। हाँ एकदम स्टैंडिंग है। ಎಲ್ಲ ಅಭಿಮಾನಿ ಭಾಳ ಅದಾರ ಈ ಕಡೆ. ಇಲ್ಲಿ ಅವ್ರು ಹೋಗಿ ಅಲ್ಲಿ ಸೆಟ್ಲ್ ಆಗ್ಯಾರಲ್ಲ ಅನಿವಾಸಿ ಭಾರತೀಯರು.
ಮಾತಾಡ್ತಾರೆ.
ಆಮೇಲೆ ಹೆಚ್ಚಿಗೆ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಳ ರೀ, ನಮ್ಮ ಜವಾರಿ ಭಾಷೆ ಅಂತೇಳಿ ಭಾಳ ಹಾಂ ಲ್ಯಾಂಗ್ವೇಜಿಂದ ಒಂದು ಸ್ವಲ್ಪ ಪ್ರೀತಿ ಮಾಡ್ತಾರೆ.
ನಮ್ಮಲ್ಲಿ ಭಾಳ ರೀ ನಿಮ್ಮ ಲ್ಯಾಂಗ್ವೇಜ್ ಹಂಗೆ ಐತಲ್ಲ, ನಮ್ಮ ಕಡೆ ಕಡೆ ಲ್ಯಾಂಗ್ವೇಜ್ ಐತಲ್ಲ, ಹಿಂಗಾಗಿ ಅದು ಸಾಜಿಗೆ ಬರ್ತದ್ರಿ ಅದು.
ಹಾಂ ಹ್ಞೂ ಸರ್. ಹಾಂ ಮತ್ತು ಇದನ್ನು ಓಪ್ನಿಂಗ್ ಮಾಡಿದ್ದು ನಿಮ್ಮ ಮಾವಂದಿರು ಅಳಿಯಂದಿರು ಇವತ್ತು ಕಾಲಿಟ್ರಿ, ಇದು ಶುಭ.
ನೀವು ಹ್ಞೂ.